ಹಲೋ ಮಕ್ಕಳೇ, ಹೇಗಿದ್ದೀರಾ ಎಲ್ರು? ಓಕೆ, ನಾನಿವತ್ತು ನಿಮಗೆ ದಿಕ್ಕುಗಳನ್ನ ಯಾವ ರೀತಿ ನಾವು ಸರಳವಾಗಿ ನೆನ್ಪಿಟ್ಕೊಳ್ಬೇಕು ಅನ್ನುವಂಥದ್ದು ಒಂದು ಸೂತ್ರದ ಮುಖಾಂತರ ನಿಮ್ಗೆ ಹೇಳ್ಕೊಡ್ತೇನೆ. ದಿಕ್ಕುಗಳು ಎಷ್ಟದಾವ ಅಂತ ಗೊತ್ತೈತಿ? ನಾಲ್ಕು ದಿಕ್ಕುಗಳು, ನಾಲ್ಕು ಉಪದಿಕ್ಕುಗಳು, ಹೌದಿಲ್ಲ? ಆ ದಿಕ್ಕುಗಳನ್ನು ನಾವು ಸುಲಭವಾಗಿ ನೈಜವಾಗಿ ಯಾವ ರೀತಿ ದಿಕ್ಕುಗಳನ್ನ ನೆನ್ಪಿಡ್ಬೇಕು, ಆಮೇಲೆ ನಕಾಶೆಯಲ್ಲಿ ಯಾವ ರೀತಿ ದಿಕ್ಕುಗಳನ್ನ ನೆನ್ಪಿಡ್ಬೇಕು ಅನ್ನೋದು ಹೇಳ್ತೀನಿ. ಈ ಮೊದಲನೇದಾಗಿ ನಾವು ನಕ್ಷೆಯಲ್ಲಿ ನಮ್ಮ ಭಾರತ ನಕಾಶೆ ಇರ್ತದ, ಹೌದಿಲ್ಲ? ಈ ನಮ್ಮ ಭಾರತ ನಕಾಶೆಯಲ್ಲಿ ನಕ್ಷೆಯಲ್ಲಿ ನಾವು ದಿಕ್ಕುಗಳನ್ನ ಯಾವ ರೀತಿ ನೆನ್ಪಿಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಈಗ ನೋಡ್ರಿ, ಇಲ್ಲಿ ನಾವು ಈ ಭಾರತ ನಕಾಶೆಯನ್ನು ಹಿಡಿದಾಗ ಈ ರೀತಿ ನಮಗೆ ದಿಕ್ಕುಗಳು ಇರ್ತಾವ. ಮೇಲ್ಗಡೆ ಇರುವುದು ಉತ್ತರ, ಕೆಳಗಡೆ ದಕ್ಷಿಣ, ಬಲಗಡೆ ಪೂರ್ವ, ಪಶ್ಚಿಮ. ಈ ರೀತಿ ಏನಾಗಿರ್ತಾವು? ದಿಕ್ಕುಗಳು ಇರ್ತಾವ. ಅದನ್ನೇ ನಾವು ಏನ್ ಮಾಡಬೇಕು? ಈಗ ನಿಮ್ಗೆ ಎಕ್ಸಾಮಲ್ಲಿ ಅದು ದಿಕ್ಕುಗಳನ್ನು ಗುರುತಿಸ್ಲಿಕ್ಕೆ ಬಂದಿರ್ತಾವ, ಅವಾಗ ನೆನಪಾಗಲ್ಲ. ಈಗ ಮೇಲ್ಗಡೆ ಜಮ್ಮು ಕಾಶ್ಮೀರ ಯಾವ ದಿಕ್ಕಿನಲ್ಲಿ ಬರ್ತದಂತ ಗೊತ್ತಾಗಲ್ಲ. ಅದನ್ನ ಏನ್ ಮಾಡ್ಬೇಕು ನಾವು? ಒಂದು ಸರಳವಾದಂಥ ಸೂತ್ರ ಐತಿ, ಆ ಸೂತ್ರದ ಮುಖಾಂತರ ನಾವು ಏನ್ ಮಾಡ್ಬೋದು? ದಿಕ್ಕುಗಳನ್ನ ನೆನ್ಪಿಡ್ಲಿಕ್ಕೆ ಸಾಧ್ಯ ಆಗ್ತದ. ಆ ಸೂತ್ರ ಯಾವ್ದಂದ್ರ ಉಯಿ ಪು ಆದ ನೈಪವ. ಉಯಿ ಪು ಆದ ನೈಪವ ಯಾವುದು?
ಇಪು ಆದ ನೈಪವ.
ಉ ಅಂದ್ರೆ ಉತ್ತರ, ಇ ಅಂದ್ರೆ ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ. ಸೂತ್ರದ ಮುಖಾಂತರ ಈಜಿ ಆಗ್ತದಲ್ಲ? ಈ ಸೂತ್ರ ನೆನ್ಪಿಟ್ರೆ ಏನಾಗ್ಬೋದು? ನಾವು ನಕ್ಷೆಯಲ್ಲಿ, ಭಾರತ ನಕಾಶೆಯಲ್ಲಿ ನೀವು ಈಸಿಯಾಗಿ ಯಾವುದೇ ಒಂದು ರಾಜ್ಯವನ್ನಾಗಲಿ ಅಥವಾ ಬೇರೆ ದೇಶವನ್ನಾಗಲಿ ನಮಗೆ ಗುರುತಿಸ್ಲಿಕ್ಕೆ ಏನಾಗ್ತೈತಿ? ಈಸಿ ಆಗ್ತದ. ಈಗೇನಿದು ನಕ್ಷೆಯ ಮುಖಾಂತರ ದಿಕ್ಕುಗಳನ್ನ ನೆನ್ಪಿಟ್ರಿ. ಈಗೇನು ನೈಜವಾಗಿ ನಾವು ಯಾವ ರೀತಿ ದಿಕ್ಕುಗಳನ್ನ ನೆನ್ಪಿಡ್ಬೇಕು? ನೈಜವಾಗಿ ಅಂದ್ರೆ ಇದು ನಕ್ಷೆಯಲ್ಲಿ ಇಟ್ರಿ. ನೈಜವಾಗಿ ಯಾವ ರೀತಿ ಅಂದ್ರ ನಮ್ಮ ಸೂರ್ಯ ಯಾವ ದಿಕ್ಕಿಗೆ ಹುಡ್ತಾನಂದ್ರೆ ಏನ್ ಹೇಳ್ತೀರಿ ನೀವು? ಈ ಕಡೆ ಹುಡ್ತಾನ್ರಿ, ಈ ಕಡೆ ಮುಳುಗ್ತಾನ್ರಿ ಅಂತ ಹೇಳ್ತೀರಿ. ಆದ್ರ ದಿಕ್ಕು ಯಾವುದು ಅಂತ ನೆನ್ಪಿಟ್ಕೊಳ್ಬೇಕಂದ್ರೆ ನಾವು ಏನ್ ಮಾಡ್ಬೇಕು? ಸೂರ್ಯ ಹುಟ್ಟುವ ದಿಕ್ಕಿಗೆ ನಾವು ಮುಖ ಮಾಡಿ ನಿಲ್ಬೇಕು. ಗೊತ್ತಾಯ್ತಾ? ಸೂರ್ಯ ಈ ಕಡೆ ಹುಡ್ತಾನಂತ ಕೈ ಮಾಡಿ ತೋರಿಸ್ತೀರಿ ನೀವು. ಸೂರ್ಯ ಹುಟ್ಟುವ ದಿಕ್ಕಿಗೆ ಮುಖ ಮಾಡಿ ನಿಂತಾಗ ನಮ್ಮ ಮುಖದ ಭಾಗವನ್ನ ನಾವು ಏನನ್ಬೇಕು? ಪೂರ್ವ. ಏನನ್ಬೇಕು? ಸೂರ್ಯ ಹುಟ್ಟುವ ದಿಕ್ಕಿಗೆ ಮುಖ ಮಾಡಿ ನಿಂತಾಗ ನಮ್ಮ ಮುಖವು ಪೂರ್ವ ದಿಕ್ಕಿಗೆ. ನಮ್ಮ ಹಿಂಬದಿಯ ಭಾಗ, ನಮ್ಮ ಬೆನ್ನು ಯಾವ ದಿಕ್ಕಿಗೆ ಐತಿ? ಪಶ್ಚಿಮ. ಅಂದ್ರೆ ಸೂರ್ಯ ಮುಳುಗುವ ದಿಕ್ಕು ಯಾವುದು?
ಪಶ್ಚಿಮ. ಈಗ ಸೂರ್ಯ ಹುಟ್ಟುವ ದಿಕ್ಕು ಪೂರ್ವ ಆಯಿತು, ಮುಳುಗುವ ದಿಕ್ಕು ಪಶ್ಚಿಮ ಆಯಿತು. ಬಲಗಡೆಯ ದಿಕ್ಕು, ನಮ್ಮ ಮುಖ ಮಾಡಿ ನಿಂತಾಗ ಬಲಕ್ಕಾಗೋ ದಿಕ್ಕು ಯಾವ್ದಿದು? ದಕ್ಷಿಣ. ಯಾವುದು? ದಕ್ಷಿಣ. ಅದೇ ರೀತಿ ಎಡಗಡೆಯ ದಿಕ್ಕು ಯಾವುದು? ಉತ್ತರ. ಗೊತ್ತಾಯ್ತಿಲ್ಲ? ನಾವು ದಿಕ್ಕುಗಳ ನೈಜವಾಗಿ ದಿಕ್ಕುಗಳನ್ನು ಗುರುತಿಸ್ಬೇಕಾಯ್ತಂದ್ರ ಸೂರ್ಯ ಹುಟ್ಟುವ ದಿಕ್ಕಿಗೆ ಮುಖ ಮಾಡಿ ನಿಂತಾಗ ಮುಖದ ಭಾಗ ಪೂರ್ವ, ಹಿಂಬದಿಯ ಭಾಗ ಪಶ್ಚಿಮ, ಬಲಗಡೆಯ ಭಾಗ ದಕ್ಷಿಣ, ಎಡಗಡೆಯ ಭಾಗ ಉತ್ತರ. ತಿಳಿತಲ್ಲ? ಅದೇ ರೀತಿ ಇನ್ನೊಂದು ಈಸಿಯಾಗಿ ಏನು ನೆನಪಿನಲ್ಲಿ ಇಟ್ಕೊಳ್ಬಹುದಂದ್ರ, ಈಗ ನಿಮಗ ಪರೀಕ್ಷೆ ಬರೆಯುವಾಗ ಭಾರತ ನಕ್ಷೆಯನ್ನು ಕೊಟ್ಟಿರ್ತಾರ, ದಿಕ್ಕುಗಳನ್ನು ಗುರುತಿಸಿ ಅಂತ ಕೊಟ್ಟಿರ್ತಾರ. ನೀವು ಪೇಪರ್ ಬರೆಯುವಾಗ ಏನು ಭಾರತ ನಕಾಶೆ ಕೊಟ್ಟಿರ್ತಾರಲ್ಲ, ಈ ಭಾರತ ನಕಾಶೆಯಲ್ಲಿ ಏನ್ ಮಾಡ್ಬೇಕು ನಾವು? ಎಡಗೈಯನ್ನ ನೆನ್ಪಿಟ್ಕೊಳ್ರಿ. ಈ ಎಡಗೈಯನ್ನ ನಾವು ಹಿಂಗ್ ಮಧ್ಯದಲ್ಲಿ ಇಡಬೇಕು. ಹೆಂಗ? ಈ ಮಧ್ಯದಲ್ಲಿ ಇಟ್ಟಾಗ ಈ ಏನು ಇದು ಕೈಯ ಬಿಳಿಯ ಭಾಗ ಅದಲ್ಲ, ಅಂದ್ರೆ ಇದು ಬಲಗಡೆಯ ಭಾಗ ಬರ್ತದಿಲ್ಲ ನಮ್ಮ ಕಡೆ. ಈ ಬಿಳಿಯ ಭಾಗವನ್ನು ನಾವು ಏನನ್ಬೇಕು? ಪೂರ್ವ. ಹಿಂಬದಿಯ ಭಾಗ ಏನನ್ಬೇಕು? ಪಶ್ಚಿಮ. ಮೇಲ್ಗಡೆಯ ಭಾಗ ಉತ್ತರ, ಕೆಳಗಡೆಯ ಭಾಗ ದಕ್ಷಿಣ. ಸ್ವಲ್ಪ ನಾವು ಈ ರೀತಿ ವಾಲ್ದಾಗ ಏನಾಗ್ತದ? ವಾಯುವ್ಯ. ಈ ರೀತಿ ವಾಲ್ದಾಗ ಈಶಾನ್ಯ. ಈ ರೀತಿ ಹಿಂಗ ನಾವು ನಕ್ಷೆಯಲ್ಲಿ ಕೂಡ ದಿಕ್ಕುಗಳನ್ನು ನೆನ್ಪಿಟ್ಕೊಳ್ಬಹುದು. ಗೊತ್ತಾಯ್ತಲ್ಲ? ಸೂತ್ರದ ಮುಖಾಂತರ, ಅತ್ಯಂತ ಸರಳವಾಗಿ ಸೂತ್ರದ ಮುಖಾಂತರ ನಾವು ದಿಕ್ಕುಗಳನ್ನ ನೆನ್ಪಿಟ್ಕೊಂಡ್ವಿ ಅಂದ್ರೆ ಯಾವಾಗಲೂ ನೆನ್ಪುಳಿತಾವ. ಸೂತ್ರ ಯಾವುದು? ಇವು ಪೂವಾದ ನೈಪವ. ಏನು? ಊಯಿ ಊಯಿ ಪೂವಾದ ನೈಪವ. ಓಕೆ, ಗೊತ್ತಾಯ್ತಲ್ಲ?